ಆತ್ಮೀಯರೇ, ನಾನು ನಿಮಗೆ ಇವಾಗ ತಿಳಿಸ್ಬೇಕು ಅಂತ ಇರೋ ವಿಚಾರ, ನಮ್ಮ ಜಮೀನುಗಳಲ್ಲಿ, ನಮ್ಮ ಹೊಲ ಗದ್ದೆ ಬದುಗಳಲ್ಲಿ ಬಹಳಷ್ಟು ಇಲಿಗಳಿದ್ದು, ಈ ತ್ವಾಡ ಅಂತ ಕರೆಯೋರು, ಬೆಳ್ಳಿಲಿಗಳು ಅಂತ ಕರೀತಾ ಇದ್ರು. ಸುಮಾರು ಐವತ್ತು ಅರವತ್ತು ಒಂದೊಂದು ಬಿಲಗಳಲ್ಲಿ ಇರ್ತಾ ಇದ್ದು. ಇನ್ನ ಕಪ್ಪೆಗಳು ಕೂಡ ಹಳ್ಳದಲ್ಲಿ ಬಹಳಷ್ಟು ನಮಗೆ ಸಿಗ್ತಾ ಇದ್ದು. ಆ ಹಾಗೆ ಇನ್ನೂ ಹೋಗ್ತಾ ಇದ್ದಂಗೆ ಕೊರವ, ಸಣ್ಣ ಸಣ್ಣ ಮೀನುಗಳು ಇವೆಲ್ಲ. ಆದ್ರೆ ಇವತ್ತು ಈ ಸಂತತಿಗಳೇ ಇಲ್ಲದಾಗಿದೆ. ಕಾರಣ ಏನು ಅನ್ನೋದನ್ನ ನಾವು ಹಾಗೆ ಸೂಕ್ಷ್ಮವಾಗಿ ನೋಡೋಣ. ಆತ್ಮೀಯರೇ, ಈ ಇಲಿಗಳು ಮತ್ತೆ ಕಪ್ಪೆಗಳೆಲ್ಲ ಕ ಕಡಿಮೆ ಆಗೋದಕ್ಕೆ ಕಾರಣ, ನಲವತ್ತು ವರ್ಷದಿಂದ ಆಚೆ ಗೊಬ್ಬರಗಳನ್ನ, ಒಂದು ರೀತಿಯ ಕಾಂಪೋಸ್ಟ್ ಗೊಬ್ಬರಗಳನ್ನ ಬಳಸ್ತಾ ಇದ್ದ. ಆಡು, ಕುರಿ, ಎಮ್ಮೆ, ದನ ಇವುಗಳ ಗೊಬ್ಬರ ಜೊತೆಗೆ ಎಲೆಗಳನ್ನೆಲ್ಲ ಹಾಕಿ ಗೊಬ್ಬರವನ್ನಾಗಿ ಮಾಡ್ತಿದ್ದ. ಆದ ನಂತರ ಇತ್ತೀಚೆಗೆ ನಾವು ಆಧುನಿಕವಾಗಿ ಮುಂದುವರಿತಾ ಬರಿತಾ ರಾಸಾಯನಿಕ ಗೊಬ್ಬರಗಳು, ಫರ್ಟಿಲೈಸರ್ಗಳನ್ನ ಬಳಸ್ತಾ ಇದ್ದೇವೆ, ಔಷಧಿಗಳನ್ನ ಬಳಸ್ತಾ ಇದ್ದೇವೆ. ತರಕಾರಿಗಳನ್ನ ಬೆಳೆಯೋದಕ್ಕೆ ರಾಗಿ, ಭತ್ತ ಇವುಗಳನ್ನೆಲ್ಲ ನಾವು ಹೆಚ್ಚಾಗಿ ಬಳಸ್ತಾ ಇದ್ದೇವೆ. ಈ ಒಂದು ರಾಸಾಯನಿಕ ಮತ್ತೆ ಫರ್ಟಿಲೈಸರ್ಗಳಿಂದ ಇಲಿಗಳ ಸಂತತಿ, ವಂಶವಾಹಿನಿಗಳು ಅವು ನಿಂತೋದು, ಕಪ್ಪೆಗಳು ಕೂಡ ಕಡಿಮೆ ಆದವು. ನೂರಾರು ಸಾವಿರಾರು ಇಲಿಗಳು ಬೆಳೆದಂತ ಆಹಾರವನ್ನು ತಿಂತಾ ಇದ್ದು, ಆದ್ರೆ ಈಗ ಅವುಗಳು ಇಲ್ಲವೇ ಇಲ್ಲ. ಎಂತ ವಿಪರ್ಯಾಸ ನೋಡಿ. ಇವನ್ನೆಲ್ಲ ನಾವು ಯೋಚನೆ ಮಾಡಬೇಕು. ಶತಶತಮಾನಗಳಿಂದ ಇದ್ದಂತಹವು, ಸಾವಿರಾರು ವರ್ಷಗಳಿಂದ ಇದ್ದಂತಹ ಈ ಇಲಿ, ಕಪ್ಪೆಗಳು ಮತ್ತೆ ಈ ಕೊರವಗಳು ಇಲ್ಲ. ಇದನ್ನು ನಾವು ತುಂಬಾ ಸೂಕ್ಷ್ಮವಾಗಿ ನೋಡಬೇಕು. ಕೆಲವಾರು ವರ್ಷಗಳಲ್ಲಿ ಮನುಷ್ಯನು ಕೂಡ ಇಲ್ಲದಾಗೋ ಸಂದರ್ಭಗಳು ಕಾಣಸಿಗ್ತವೆ. ಕೊರೋನಾ ಅಂತ ಮಹಾಮಾರಿ ಇಡೀ ಪ್ರಪಂಚದ ಮಾನವ ಜನಾಂಗವನ್ನೇ ಎದುರಿಸ್ಬಿಟ್ಟಿದೆ. ನಾವು ಪ್ರಕೃತಿ ಒಂದು ಸರಪಳಿ ಆಕೃತಿ, ಒಂದಕ್ಕೊಂದು ಪೂರಕವಾಗಿರ್ತಕ್ಕಂಥ ಬದುಕ್ತಾ ಇರ್ತಕ್ಕಂಥವು. ಅಂಥದ್ರಲ್ಲಿ ನಮ್ಮ ಸುತ್ತ ಗುಬ್ಬಚ್ಚಿಗಳಿಲ್ಲ. ನಮ್ಮ ಬಾಲ್ಯದಲ್ಲಿ ಶಾಲೆ ಒಳಗಡೆ ನೂರಾರು ಗುಬ್ಬಚ್ಚಿಗಳು ಬರ್ತಾ ಇದ್ವು. ಇವತ್ತೆಲ್ಲೋ ಬೆರಳಡಿಕೆಯಷ್ಟು ಕೆಲವೇ ಸ್ಥಳಗಳಲ್ಲಿ. ಒಬ್ಬ ಒಬ್ರು ವಿಜ್ಞಾನಿಗಳು ನಮಗೆ ಒಂದು ಆರ್ಟಿಕಲ್ ನೋಡಿದೆ, ಎಲ್ಲಿ ಗುಬ್ಬಚ್ಚಿಗಳಿರುತ್ತೋ ಅಲ್ಲಿ ಪರಿಸರ ಬಹಳ ಚೆನ್ನಾಗಿರುತ್ತೆ, ಎಲ್ಲಿ ಕಲ್ಲುಗಳಿರ್ತದೋ ಅಲ್ಲಿ ಪರಿಸರ ಬಹಳ ಅದ್ಭುತವಾಗಿರುತ್ತೆ, ಎಲ್ಲಿ ಹಾವುಗಳಿರ್ತಾವೋ ಅಲ್ಲಿ ಪರಿಸರ ಸಮತೋಲನವಾಗಿರುತ್ತೆ ಅಂತೆಲ್ಲ ನಾವು ಕೇಳ್ಪಟ್ಟಿದ್ದು. ಅಂದ್ರೆ ಇವಾಗ ನಾವು ಪರಿಸರ ಸಮತೋಲನತೆಯನ್ನ ಕಳ್ಕೊಳ್ತಾ ಇದ್ದೀವಿ. ಉಸಿರಾಡೋ ಗಾಳಿ ನಮ್ಗೊಳ್ಳೆ ಗಾಳಿ ಸಿಗ್ತಾ ಇಲ್ಲ. ಅವತ್ತೆಲ್ಲ ಹಂಚಿನ ಮನೆಗಳಲ್ಲಿ ಆಮ್ಲಜನಕ ಬಹಳವಾಗಿ ಸಿಗ್ತಾ ಇತ್ತು. ಇವತ್ತು ಆರ್ ಸಿ ಸಿಲಿ ಎಲ್ಲ ಕಿಟಕಿ ಬಾಗಿಲುಗಳನ್ನ ಹಾಕೊಳ್ತೇವೆ. ಹತ್ತಡಿ ಹನ್ನೆರಡು ಅಡಿ ರೂಮ್ ಒಳಗೆ ನಾವು ನಮ್ಮ ಉಸಿರನ್ನ ನಾವೇ ಕುಟ್ಕೊಂಡು, ನಮ್ಮ ಗಾಳಿಯನ್ನು ನಾವೇ ಕೂಡ್ಕೊಂಡು, ದೇಹ ದಪ್ಪಗಾಗ್ತಾ, ಒಂದ್ ರೀತಿ ಆರೋಗ್ಯವನ್ನು ಕೆಡ್ತಾ, ಅನೇಕ ಹೊಸ ಹೊಸ ಕಾಯಿಲೆಗಳು ಪ್ರಾರಂಭ ಆಗ್ತಾ ಇದ್ದಾವೆ. ಈ ಒಂದು ಸಣ್ಣ ಅನುಭವವನ್ನ ನಿಮ್ಮ ಮುಂದೆ ಹಂಚಿಕೊಳ್ಳೋ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ ಆತ್ಮೀಯರೇ. ನಮಸ್ಕಾರ.